ಕೊಡಗು ಜಿಲ್ಲಾ ಪೊಲೀಸ್ ಇಲಾಖೆ ಮತ್ತು ವಿರಾಜಪೇಟೆ ಗ್ರಾಮಾಂತರ ಪೊಲೀಸ್ ಠಾಣೆ ಇವರ ವತಿಯಿಂದ ಕಡಂಗ ಪಟ್ಟಣದಲ್ಲಿ ಸಂಚಾರ ನಿರ್ವಹಣೆ ಮತ್ತು ರಸ್ತೆ ಸುರಕ್ಷತಾ ಸಪ್ತಾಹ ಅಭಿಯಾನವನ್ನು ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ನಡೆಸಲಾಯಿತು. ಈ ಸಂದರ್ಭ ಮಾತನಾಡಿದ ವಿರಾಜಪೇಟೆ ಠಾಣಾಧಿಕಾರಿ ವಾಣಿಶ್ರೀ, ತಮ್ಮ ತಮ್ಮ ವಾಹನಗಳ ಎಲ್ಲ ರೀತಿಯ ದಾಖಲೆಗಳನ್ನು ಸ್ಪಷ್ಟವಾಗಿ ಇಟ್ಟುಕೊಳ್ಳಿ, ಇನ್ಸೂರೆನ್ಸ್ ಮತ್ತು ಆರ್ಸಿ ಬುಕ್ಕುಗಳು ಕಡ್ಡಾಯವಾಗಿ ಸರಿಪಡಿಸಿಕೊಳ್ಳಬೇಕು, ಬೈಕ್ ಸವಾರರು ಹೆಲ್ಮೆಟ್ಗಳನ್ನು ಕಡ್ಡಾಯವಾಗಿ ಹಾಕಿ ಸಂಚಾರ ನಿಯಮವನ್ನು ಪಾಲಿಸಿ ಸಂಚಾರ ಮಾಡಬೇಕಾಗಿದೆ ಮತ್ತು ಕಾರುಗಳಲ್ಲಿ ಚಾಲಕರು ಮುಂದಿನ ಸೀಟಿನಲ್ಲಿ ಕುಳಿತುಕೊಳ್ಳುವವರು ಬೆಲ್ಟ್ಗಳನ್ನು ಕಡ್ಡಾಯವಾಗಿ ಧರಿಸಿ ವಾಹನ ಸಂಚಾರ ಮಾಡಬೇಕಾಗಿದೆ. ಎಲ್ಲ ರೀತಿಯ ಅಪಘಾತಗಳಿಂದ ರಕ್ಷಣೆಯನ್ನು ಹೊಂದಲು ಚಾಲಕರು ಸಂಚಾರ ನಿಯಮವನ್ನು ಪಾಲಿಸಬೇಕಾಗಿದೆ ಎಂದರು. ಕಡಂಗ ಭಾಗದಲ್ಲಿರುವ 18 ವರ್ಷದ ಕೆಳಗಿನ ವಿದ್ಯಾರ್ಥಿಗಳು ಅತಿ ವೇಗದಲ್ಲಿ ಬೈಕ್ನಲ್ಲಿ ಸಂಚಾರ ಮಾಡ್ತಾ ಇರುವುದು ಕಂಡುಬಂದಿದ್ದು, ರಸ್ತೆ ಸಂಚಾರ ನಿಯಮವನ್ನು ಉಲ್ಲಂಘನೆ ಮಾಡಿದಲ್ಲಿ ವಾಹನಗಳನ್ನು ಓಡಿಸುತ್ತಿರುವುದು, ದ್ವಿಚಕ್ರ ವಾಹನದಲ್ಲಿ ಮೂವರನ್ನ ಕುಳ್ಳಿರಿಸಿಕೊಂಡು ಸಂಚಾರ ಮಾಡ್ತಾ ಇರುವುದು ಕಂಡುಬಂದಿದ್ದು, ಮುಂದಿನ ದಿನಗಳಲ್ಲಿ ಅವರ ಪೋಷಕರ ಮೇಲೆ ಕೇಸ್ ದಾಖಲು ಮಾಡಲಾಗುವುದೆಂದು ಈ ಸಂದರ್ಭ ಹೇಳಿದರು. ಠಾಣಾ ಸಿಬ್ಬಂದಿಗಳಾದ ಕಿರಣ್ ಕುಮಾರ್, ಸಂದೀಪ್, ಅನಿತಾ, ಮಹಿಳಾ ಅಧಿಕಾರಿಗಳು, ಊರಿನ ಪ್ರಮುಖರು ಹಾಗೂ ಆಟೋ ಚಾಲಕರು ಪಾಲ್ಗೊಂಡಿದ್ದರು.
ಈಗ ಹೆಲ್ಮೆಟ್ಗಳನ್ನ ಈಗ ರಸ್ತೆ ಸುರಕ್ಷತಾ ಸಪ್ತಾಹ ಅಂತ ಒಂದು ಮಾಡ್ತಾ ಇದ್ದೇವೆ ನಾವು ಈ ವರ್ಷದಲ್ಲಿ. ಇದರಲ್ಲಿ ಅಂತಂದ್ರೆ ವೆಹಿಕಲ್ಗಳಲ್ಲಿ ಕೆಲವೊಂದು ವೆಹಿಕಲ್ ನಿಲ್ಲಿಸ್ಬೇಕಾದ್ರೂ ಸಮೇತ ಏನೇ ಆಕ್ಸಿಡೆಂಟ್ ಆದ್ರೂ ಆ ಡಾಕ್ಯುಮೆಂಟ್ ಇರೋದಿಲ್ಲ. ಯಾವುದರಲ್ಲಿ ವೆಹಿಕಲಲ್ಲಿ ಡಾಕ್ಯುಮೆಂಟ್ ಇರೋದಿಲ್ಲ. ಯಾವುದು ಇನ್ಸೂರೆನ್ಸ್ ಇದ್ರೆ RC ಇರೋದಿಲ್ಲ, RC ಇದ್ರೆ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿರ್ತದೆ. ಹಾಗಾಗಿ ಅವ್ರಿಗೆ ಏನಂತಂದ್ರೆ ಜಾಸ್ತಿ ಫೈನ್ ಆಗ್ತದೆ. ಅದನ್ನೆಲ್ಲ ಕರೆಕ್ಟಾಗಿ ಮಾಡ್ಕೋಬೇಕು. ಮತ್ತೆ ಹೆಲ್ಮೆಟ್ ಹಾಕೋದಿಲ್ಲ. ಈಗ ಎಷ್ಟೋ ಇಲ್ಲಿ ಕಡಂಗದಲ್ಲಿ ತುಂಬಾ ವೆಹಿಕಲ್ ಟೂ ವೀಲರ್ ಹೋಗ್ತಾ ಇದೆ, ಹೆಲ್ಮೆಟ್ಟೇ ಹಾಕೋದಿಲ್ಲ, ಕರೆಕ್ಟಾಗಿ ಹಾಕೋದಿಲ್ಲ, ಹೆಲ್ಮೆಟ್ಗಳನ್ನ ಹಾಕೋದಿಲ್ಲ. IS ಮಾರ್ಕನ್ನ ಹೆಲ್ಮೆಟ್ಗಳನ್ನ ಹಾಕಿ ಧರಿಸ್ಕೊಂಡು ಹೋಗಬೇಕು ಅಂತ ಅನ್ನೋದು ನಮ್ಮದು ಒಂದು ಸೂಚನೆ. ಎಷ್ಟೇ ಆಕ್ಸಿಡೆಂಟ್ಗಳಾಗ್ತಾ ಇದೆ, ಆಕ್ಸಿಡೆಂಟ್ ಆದರೂ ಸಮೇತ ಅವರಿಗೆ ಗೊತ್ತಿರೋದಿಲ್ಲ, ಲಾಸು ತಂದೆ ತಾಯಿಗೆ ಇರೋದಷ್ಟೇ. ಅದಕ್ಕೋಸ್ಕರ ಹೆಲ್ಮೆಟನ್ನು ಧರಿಸಿ. ಮತ್ತೆ ಸೀಟ್ ಬೆಲ್ಟ್, ನಾವು ವೆಹಿಕಲ್ IME ಹಾಕ್ಬೇಕಾದ್ರೂ ಸಮೇತ ಸೀಟ್ ಬೆಲ್ಟ್ಗಳನ್ನ ಹಾಕೋದಿಲ್ಲ.